ಸ್ನೇಹಿತರೆ ನಮಸ್ಕಾರ, ಕನ್ನಡ ಸ್ಪಿರಿಟ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಆ ಒಂದು ನಗರದಲ್ಲಿ ಅರ್ಧ ಗಂಟೆಯೊಳಗೆ ಅತ್ಯಾಚಾರಿ ಹೆಸರು ಹೇಳಿದ್ರೆ ಬಿಟ್ಬಿಡಿ, ಇಲ್ದಿದ್ರೆ ಎಲ್ಲರನ್ನ ಕೊಂದ್ಬಿಡಿ ಹೀಗಂತ ಗುಡುಗಿದ್ದು ಆ ಒಂದು ಪ್ರಾಂತ್ಯದ ಸಿಟಿ ಚೇರ್ಮನ್ ಮಾವೋ ಜಿದಾಂಗ್. ಹೌದು ಸ್ನೇಹಿತರೆ, ಇತ್ತೀಚೆಗೆ ಚೀನಾದ ರಾಜಧಾನಿ ಬೀಜಿಂಗಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ನಡೆದಿತ್ತು. ಘಟನೆ ನಡೆದಂಥ ಸ್ವಲ್ಪ ದಿನಗಳ ನಂತರ ಸಿಟಿ ಚೇರ್ಮನ್ ಮಾವೋ ಜಿದಾಂಗ್ಗೆ ಕಿವಿಗೆ ಬಿದ್ದಿತ್ತು. ತಡ ಮಾಡದೆ ಹುಡುಗಿ ಮನೆಗೆ ಧಾವಿಸಿದಂಥ ಮಾವೋ ಮಾನಸಿಕ ಹಾಗೂ ದೈಹಿಕವಾಗಿ ತೀವ್ರವಾಗಿ ನೊಂದು ಹಾಸಿಗೆ ಹಿಡಿದಂಥ ಸಂತ್ರಸ್ತೆ ಪಕ್ಕ ಕೂತ್ಕೊಂಡು ಬಾಲಕಿ ತಲೆ ಮೇಲೆ ಕೈಯಿಟ್ಟು ಸಮಾಧಾನ ಮಾಡ್ತಾ, ನಿನ್ ಮೇಲೆ ದೌರ್ಜನ್ಯ ಆಗ್ಬೇಕಾದ್ರೆ ನೀನ್ ಕಿರ್ಚ್ಕೊಂಡಿಯಾ ಅಂತ ಕೇಳ್ತಾನೆ. ಆಗ ಹುಡುಗಿ ಹೌದು ಅಂತ ತಲೆ ಅಲ್ಲಾಡಿಸ್ತಾಳೆ. ಆಗ ತಕ್ಷಣನೇ ಪೊಲೀಸ್ ಅಧಿಕಾರಿಗಳನ್ನ ಕರೆಸಿದಂಥ ಮಾವೋ ಹುಡುಗಿ ಮನೆ ಅರ್ಧ ಕಿಲೋಮೀಟರ್ ಸುತ್ತಮುತ್ತ ಪ್ರದೇಶದಲ್ಲಿ ಅವರನ್ನೆಲ್ಲ ನಿಂತ್ಕೊಳ್ಳುವಂತೆ ಸೂಚಿಸ್ತಾನೆ. ಆಗ ಪೊಲೀಸರು ನಿಲ್ತಿದ್ದಂತೆ ಮಾವೋ ಆ ಹುಡುಗಿಗೆ ಘಟನೆ ನಡೆದಂಥ ದಿನ ಹೇಗೆ ಕಿರ್ಚಿರ್ತಾಳೋ ಅದೇ ರೀತಿ ಮತ್ತೊಮ್ಮೆ ಕಿರ್ಚು ಅಂತ ಹೇಳ್ತಾನೆ. ಆಗ ಮಾವೋ ಹೇಳದಂತೆ ಆ ಹುಡುಗಿ ಗಂಟ್ಲು ಬಿರಿಯೋ ಥರ ಕಿರ್ಚ್ಕೋತಾಳೆ. ಹಾಗೆ ಕಿರ್ಚಿ ಕಣ್ಣೀರು ಹಾಕೋದಕ್ಕೆ ಶುರು ಮಾಡ್ತಾಳೆ. ಇದೆಲ್ಲವನ್ನ ಮೌನವಾಗಿ ನೋಡ್ತಾ ನಿಂತಂತ ಮಾವೋ ಅದಾಗ್ಲೇ ಒಂದ್ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದ. ಅರ್ಧ ಕಿಲೋಮೀಟರ್ ದೂರದಲ್ಲಿ ನಿಂತಂತ ಪೊಲೀಸರನ್ನ ಕರೆದು ಮಾವೋ ಈ ಹುಡುಗಿ ಕಿರ್ಚಿದ್ದು ಕೇಳಿಸ್ತಾ ಅಂತ ಕೇಳ್ತಾನೆ. ಆಗ ಪ್ರತಿಯೊಬ್ಬ ಅಧಿಕಾರಿನೂ ಕೂಡ ಹುಡುಗಿ ಕಿರ್ಚಿದ್ದು ಕೇಳಿಸ್ತು ಅಂತ ಹೇಳ್ತಾರೆ. ತಕ್ಷಣನೇ ಮಾವೋ ಅರ್ಧ ಕಿಲೋಮೀಟರ್ ಸುತ್ತಮುತ್ತ ವ್ಯಾಪ್ತಿಯಲ್ಲಿ ವಾಸಿಸ್ತಿರುವಂತಹ ಪ್ರತಿಯೊಬ್ಬ ಗಂಡಸರನ್ನು ಕರ್ಕೊಂಡು ಬರುವಂತೆ ಆದೇಶ ಮಾಡ್ತಾನೆ. ಆಗ ಅವ್ರಿಗೆಲ್ಲರಿಗೂ ಒಂದ್ ಕಡೆ ಸೇರಿಸಿ ಈ ಅತ್ಯಾಚಾರ ಎಸಗ್ದವನ್ ಯಾರು ಅಂತ ಕೇಳ್ತಾನೆ. ಆಗ ಅತ್ಯಾಚಾರ ಮಾಡ್ದವನ್ ಯಾರು ಅಂತ ಯಾರು ಕೂಡ ಹೇಳಲ್ಲ. ಮುಂದೆ ಮಾವೋ ಎಷ್ಟೋ ಸಲ ಕೇಳಿದ್ರು ಕೂಡ ಅವ್ನ ಮಾತಿಗೆ ರೆಸ್ಪಾಂಡ್ ಮಾಡದೆ ಎಲ್ಲರೂ ಅಷ್ಟೇ ನಿಂತ್ಕೋತಾರೆ. ಆಗ ಪೊಲೀಸರ ಕಡೆ ತಿರುಗದಂತ ಮಾವೋ ಆ ಹುಡುಗಿ ಮೇಲೆ ಅತ್ಯಾಚಾರ ಎಸಗ್ದವನ್ ಯಾರು ಅಂತ ಹೇಳಿದ್ರೆ ಬಿಟ್ಬಿಡಿ, ಇಲ್ದಿದ್ರೆ ಪ್ರತಿಯೊಬ್ಬ ಗಂಡಸರನ್ನು ಗುಂಡ್ ಹಾಕೊಲ್ಲಿ ಅಂತ ಖಡಕ್ಕಾಗಿ ಆಜ್ಞೆ ಮಾಡ್ತಾನೆ. ಅಷ್ಟಂದಿದ್ದೇ ತಡ ಅತ್ಯಾಚಾರ ಎಸಗ್ದವನ್ ಯಾರು ಅಂತ ಅಲ್ಲಿನ ಜನ ಹೇಳ್ತಾರೆ.
ಹೇಳಿದ ನಂತರ ಕೇವಲ ಹತ್ತೇ ನಿಮಿಷದಲ್ಲಿ ಅತ್ಯಾಚಾರಿ ಗುರುತು ಪತ್ತೆ ಆಗುತ್ತೆ. ಆಗ ಅವನ್ನ ಅರೆಸ್ಟ್ ಮಾಡ್ಕೊಂಡು ಬಂದು ಅಲ್ಲಿದ್ದಂಥ ಎಲ್ಲಾ ಜನರ ಮುಂದೆನೆ ಪೊಲೀಸರು ಗುಂಡಿಟ್ಟು ಕೊಲ್ತಾರೆ. ಇಷ್ಟೆಲ್ಲ ಬೆಳವಣಿಗೆ ಬರೀ ಮೂರು ಗಂಟೆಲಿ ಮುಗಿದೋಗುತ್ತೆ. ಆದ್ರೆ ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ, ಈ ಘಟನೆ ನಡೆಯೋದಕ್ಕೂ ಮುಂಚೆ ಐವತ್ಮೂರು ವರ್ಷದ ಹಿಂದೆ ಬೀಜಿಂಗಲ್ಲಿ ಒಂದು ಅತ್ಯಾಚಾರದ ಕೇಸ್ ದಾಖಲಾಗಿತ್ತು. ಆ ಕೇಸ್ ದಾಖಲೆ ಆದ ಐವತ್ಮೂರು ವರ್ಷದ ನಂತರ ಈಗ ಮತ್ತೆ ಅತ್ಯಾಚಾರ ಆಗಿದೆ. ಅಲ್ಲಿವರೆಗೂ ಅಂದ್ರೆ ಆ ಘಟನೆ ನಡೆದಂತ ಐವತ್ಮೂರು ವರ್ಷದವರೆಗೂ ಯಾವುದೇ ಒಂದು ಹುಡುಗಿ ಮೇಲೆ ದೌರ್ಜನ್ಯ ಆಗಿರ್ಲಿಲ್ಲ. ಈ ಒಂದು ಘಟನೆ ನೋಡಿದ್ಮೇಲೆ ಜನಸಂಖ್ಯೆಯಲ್ಲಿ ಭಾರತಕ್ಕಿಂತ ಮುಂದಿರುವಂತಹ ಚೀನಾ ಜಗತ್ತಲ್ಲೇ ಸೂಪರ್ ಪವರ್ ದೇಶ ಆಗಿದ್ದು ಹೇಗೆ ಅಂತ ಅರ್ಥ ಮಾಡ್ಕೊಳ್ಳಿ.
ಚೀನಾ ನಮ್ಮ ದುಶ್ಮನ್ ರಾಷ್ಟ್ರ ಆದರೂ ಕೂಡ ಅಲ್ಲಿರುವಂಥ ಹೆಣ್ಮಕ್ಳ ರಕ್ಷಣೆಗೆ ನಾವು ಒಂದು ಸಲ್ಯೂಟ್ ಹಾಕಲೇಬೇಕು. ಆದರೆ ನಮ್ಮ ದೇಶದ ವ್ಯವಸ್ಥೆ ನೋಡಿ, ಯಾವುದಾದ್ರೂ ಹೆಣ್ಮಗಳ ಮೇಲೆ ಅತ್ಯಾಚಾರ ಆದರೆ ಆ ಟೈಮಲ್ಲಿ ಅವಳು ಯಾಕೆ ಹೊರಗಡೆ ತಿರುಗಾಡ್ತಾ ಇದ್ಲು ಅಂತ ಕಾನೂನು ಕಾಪಾಡೋ ಕೈಗಳೇ ಮಾತಾಡ್ತವೆ. ಅಂತಹ ದರಿದ್ರ ವ್ಯವಸ್ಥೆ ನಮ್ಮದು. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನ್ನಡ ಸ್ಪಿರಿಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.